ಸರ್, Hubballi ಧಾರವಾಡದ್ದು ಇಲ್ಲಿವರೆಗೂ ಏನಾಗ್ಬಿಟ್ಟಿದೆ ಅಂತಂದರೆ ರಾಜಕಾರಣ ಒಂದು ನಿಂತ ನೀರಾಗ್ಬಿಟ್ಟಿದೆ. 20 ವರ್ಷದಿಂದ ಒಂದೇ ಆಡಳಿತ ಇರಬಾರ್ದು ಸರ್. ಅದ ಯುವಕರಿಗೆ ಅವಕಾಶಗಳಿರಬೇಕು, ಹೊಸ ಯುವಕರು ಬರಬೇಕು. ಯುವಕರು ಬರೋದ್ರಿಂದ ಅಭಿವೃದ್ಧಿ ಆಗ್ತೈತಿ, ಹುಮ್ಮಸ್ಸಿಂದ ಕೆಲಸ ಮಾಡ್ತಾರೆ ಸರ್. ಅದೇ ಕಾರಣಕ್ಕೆ ಈ ಸರ್ತಿ ವಿನೋದ್ ಅಸೂಟಿ ಅವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. 100ಕ್ಕೆ 200% ವಿನೋದ್ ಅಸೂಟಿ ಅವರೇ ಗೆಲ್ಲೋದು, 100% ಸರ್.
ಎಲ್ಲದು ಯಾಕೆ ಪ್ರಹ್ಲಾದ್ ಜೋಶಿ ಬೇಡ ಅಂತ?
ಅಲ್ಲ, ಬೇಡಲ್ಲ, ನೀವು ಎಲ್ಲರದು ಒಪಿನಿಯನ್ ಇವಾಗ ಕೇಳಿದ್ರಿ, ಅವರಿಂದ ಏನು ಅಭಿವೃದ್ಧಿ ಆಗಿದೆ ಆಯ್ತಾ? ನಾ ಹೇಳಿದ್ನಲ್ಲ ನಿಮಗೆ, 20 ವರ್ಷದಿಂದ ನಿಂತು ನೀರಾಗ್ಬಿಟ್ಟಿದೆ. Hubballi ಧಾರವಾಡ ಲೋಕಸಭಾ ಏನಾಗಿದೆ ಅಂತಂದ್ರೆ ನಿಂತ ನೀರು, ಹರಿಯೋ ನೀರಾಗ್ಬೇಕು ಇವಾಗ ರಾಜಕಾರಣ ಅಂತಂದ್ರೆ. ಯುವಕರು ಬರಬೇಕು, ಹೊಸಬರು ಬರಬೇಕು. ಹೊಸಬರಿಂದ ಯುವಕರಿಂದ ಅಭಿವೃದ್ಧಿನೇ ಸಾಧ್ಯ ಹೊರತಾಗಿ ಹಳಬರಿಂದ ಆಗತ್ತೆ, ಬಟ್ ನಿಂತ ನೀರಾಗಬಾರ್ದು ರಾಜಕಾರಣ ಅನ್ನೋದು
ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ದಾರಿ ತಪ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ JDS Kumaraswamy ಅವರಿಂದ, ಹೌದಾ?
ಸರ್. ಇಲ್ಲ, ದಾರಿ ತಪ್ಪಿರೋದು ಯಾರು ಅಂತ ಇವತ್ತು ಆಲ್ರೆಡಿ ಎಲ್ಲ ಜನತೆಗೆ ಗೊತ್ತಾಗ್ಬಿಟ್ಟಿದೆ, ಹೌದಾ? ದಾರಿ ತಪ್ಪಿರೋದು ಕರ್ನಾಟಕದ ಮಹಿಳೆಯರ, ಇಲ್ಲ ಪ್ರಜ್ವಲ್ ರೇವಣ್ಣ ಅವ್ರ ಮನೆತನದವರ, ಎಚ್ ಡಿ ಕುಮಾರಸ್ವಾಮಿ ಮನೆತನದವರ ಅಂತ ಇವತ್ತು ನೀವು ಎಲ್ಲರೂ ತಿಳ್ಕೊಳ್ಬೇಕಾಗೈತಿ, ಕರೆಕ್ಟ್ ರೀ? ಗ್ಯಾರಂಟಿ ಯೋಜನೆಗಳಿಂದ ಎಷ್ಟೋ ಬಡ ಬಡ ಕುಟುಂಬಗಳಿಗೆ ನಾನು ಇವತ್ತು ಹೋದಾಗ ಅವ್ರನ್ನ ವಿಸಿಟ್ ಮಾಡಿದಾಗ ಇವತ್ತಿಂದ ಒಂದು ಹೊತ್ತಿನ ಊಟ ಮಾಡ್ತಾ ಇದ್ದಾರೆ ಖುಷಿಯಿಂದ. ಇಂಥ ಬರಗಾಲದ ಪರಿಸ್ಥಿತಿನಲ್ಲಿ ಒಂದು ಹೊತ್ತಿನ ಊಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರದ್ದು ಗ್ಯಾರಂಟಿ ಯೋಜನೆನೇ ಕಾರಣ.
ಹಂಗಂತೀರಿ?
ಹೌದು, 100ಕ್ಕೆ 100% ಇದು ಯಶಸ್ವಿ ಆಗೈತಿ. ಇದು ಮುಂದಿನ ಈ ಬರೋ ಚುನಾವಣೆಯಲ್ಲಿ ಅದರದ್ದು ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ.
ಹೇಳ್ತಾರೆ. ಈಗ ಮೋದಿ ಹೇಳಿದ್ದೇನು ಮಾಡಿದ್ದೇನು?
ಅದೇ ಸರ್, ಈಗ ಮೋದಿಯವ್ರ ರಾಜಕಾರಣ ಹೇಳ್ಬೇಕಂತಂದ್ರೆ ಈಗ ನೋಡಿ, ಬರೀ ಜಾತಿ ಜಾತಿ ಇಟ್ಕೊಂಡು, ಬರೀ ಜಾತಿಯಿಂದ ನೋಡಿ, ಬರೀ ಧರ್ಮ ಹಿಂದುತ್ವ ಇಟ್ಕೊಂಡು ನೋಡಿ, ಇದು ಸಾರ್ವಭೌಮತ್ವ ಇದು, ಆಯ್ತಾ?
ಜಾತಿ
ಎಲ್ಲ ಈಕ್ವಲ್ ಆಗಿ ನೋಡಬೇಕು. ಸಂವಿಧಾನವನ್ನ ನೀವು ತಿರುವಿ ಹಾಕಿ ನೋಡಿದ್ರೆ ಎಲ್ಲರಿಗೂ ಈಕ್ವಾಲಿಟಿ ಇದೆ. ಈಗ ಒಬ್ರ ಮೇಲೂ ಕೀಳು ಅನ್ನೋ ಥರ ಇಲ್ಲ, ಓಕೆ? ಎಲ್ಲ ಜನಾಂಗಕ್ಕೂ ಎಲ್ಲದೂ ಒಂದು 100ಕ್ಕೆ 100% ಪಾರ್ಟಿಸಿಪೇಟ್ ಮಾಡುವ ಅಧಿಕಾರ ಐತಿ. ಒಂದೇ ಜನಾಂಗನ ಬರೀ ಹಿಂದುತ್ವನೇ ಎತ್ತಿ ಹಿಡಿಯೋದು, ಒಂದು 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 ಧರ್ಮನ ನಾವು ಕೀಳರಿಮೆಯಿಂದ ನೋಡೋದು, ಅದನ್ನು ಮಾಡಬಾರ್ದು. ಎಲ್ಲರಿಗೂ ಸಮಾನತೆಯಿಂದ ನೋಡಬೇಕು, ಅದೇ ರಾಜಕಾರಣ.
ಈಗ ಹಾಗಾದ್ರೆ ಬದಲಾವಣೆ ಬಯಸ್ತೀರಿ?
100ಕ್ಕೆ 100 ಬದಲಾವಣೆ ಬಯಸ್ತೀವಿ, ಬದಲಾವಣೆ ಆಗೇ ಆಗುತ್ತೆ. ಅದು Hubballi ಧಾರವಾಡ loksabha ಎಲೆಕ್ಷನ್ನೇ ಅದಕ್ಕೆ ಕಾರಣ, ರಿಸಲ್ಟೇ ನಿಮಗೆ ಕಾರಣ.
ಜನರ ತೀರ್ಮಾನ ದೇಶದ.
ನನ್ನ ಹೆಸರು ಮಹೇಶ್ ಕನೋಜಿ ಅಂತ, ವಾರ್ಡ್ 32ರದ ಅಧ್ಯಕ್ಷ.